Audio Jungle.
ಈ ಕಾರ್ಯಕ್ರಮದ ಕೇಂದ್ರ ಶಕ್ತಿಯಾಗಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳಲ್ಲಿ, ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳಲ್ಲಿ ಹಾಗೂ ಗುರುದೇವ ಆತ್ಮಾನಂದ ಅಜ್ಜನವರಲ್ಲಿ ಹಾಗೂ ಸುರೇಂದ್ರ ಕುರುಬರ್ ಗುರುಗಳಲ್ಲಿ ವಂದಿಸುತ್ತಾ ಹಾಗೂ ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜ್ಯರಿಗೂ ನಮಸ್ಕರಿಸುತ್ತಾ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ತಂದೆ ತಾಯಿಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಸರ್ವರಿಗೂ ಶರಣು ಶರಣಾರ್ಥಿಗಳು. ಪುಣ್ಯಾತ್ಮರೇ, ಇವತ್ತ ಚಿಂತನೆಗೆ ಎತ್ತಿಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ, ದುರಿತ ಕರ್ಮವನು ಒಲ್ಲದಿರು ಪುಣ್ಯವನೇ ಮಾಡು ಅಂತ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಪಾಪ ಕರ್ಮಾದಿಗಳನ್ನು ಮಾಡಬೇಡ, ಪುಣ್ಯ ಕರ್ಮಾದಿಗಳನ್ನು ಮಾಡು. ಪಾಪ ಕರ್ಮಾದಿಗಳನ್ನು ಮಾಡೋದರಿಂದ ನಿನಗೆ ಘೋರ ದುಃಖ ಪ್ರಾಪ್ತಿ ಆಗ್ತದೆ. ಪುಣ್ಯ ಕರ್ಮಾದಿಗಳನ್ನು ಮಾಡೋದರಿಂದ ನಿನಗೆ ಪರಮ ಸುಖ ಪ್ರಾಪ್ತಿ ಆಗ್ತದ ಅಂತ ಹೇಳ್ತಾರೆ ಮಹಾತ್ಮರು. ಹಂಗಾರೆ ಯಾವುದಕ್ಕೆ ಪುಣ್ಯಕರ್ಮ ಅಂತಾರ, ಯಾವುದಕ್ಕೆ ಪಾಪಕರ್ಮ ಅಂತಾರ ಅಂತಕ್ಕಂಥದ್ದನ್ನು ಸವಿಸ್ತಾರವಾಗಿ ನಾವು ಚಿಂತನೆಯನ್ನು ಮಾಡಬೇಕಾಗ್ತದೆ. ದುರಿತ ಕರ್ಮ ಅರ್ಥಾತ್ ಪಾಪಕರ್ಮ ಅಂತ ಎದಕ್ಕಂತಾರ ಅಂದ್ರೆ, ಯಾವ ಕರ್ಮಗಳನ್ನು ನಾವು ಮಾಡೋದ್ರಿಂದ ನಮಗೆ ಕೆಡಕಾಗ್ತದ ಮತ್ತು ಇನ್ನೊಬ್ಬರಿಗೂ ಕೆಡಕಾಗ್ತದ. ನಾವೊಂದು ಏನೋ ಕರ್ಮ, ಒಂದು ಕೆಲಸ ಮಾಡ್ತಿರ್ತೇವ್ರಿ. ಆ ಕರ್ಮ, ಆ ಕೆಲಸ ಮಾಡೋದ್ರಿಂದ ನಮಗೂ ಕೇಡಾತು ಅಂದ್ರೆ, ನಮ್ಮಿಂದ ಇನ್ನೊಬ್ಬರಿಗೂ ಕೇಡಾತು ಅಂದ್ರೆ ಅದಕ್ಕೆ ಯಾವ ಕರ್ಮ ಅಂತಾರಂದ್ರೆ ಪಾಪಕರ್ಮ, ಪಾಪಕರ್ಮ ಅಂತ ಹೇಳ್ತಾರೆ. ಮತ್ತು ಯಾವ ಕರ್ಮವನ್ನು ಮಾಡೋದ್ರಿಂದ ನಮಗೂ ಒಳ್ಳೆಯದಾಗ್ತದ, ಇನ್ನೊಬ್ಬರಿಗೂ ಒಳ್ಳೆಯದಾಗ್ತದ, ಅದಕ್ಕೆ ಏನಂತಾರ ಅಂದ್ರೆ ಪುಣ್ಯಕರ್ಮ ಅಂತ ಹೇಳ್ತಾರೆ. ಈಗ ನೋಡ್ರಿ, ಇದೊಂದು ಅಧ್ಯಾತ್ಮ ಚಿಂತನೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡೇವಿ. ಇದರೊಳಗೆ ಯಾರಿಗೆ ದುಃಖ ಆಗ್ತದ ಹೇಳ್ರಿ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡೇವಲ್ಲ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಬ್ರಹ್ಮಚಿಂತನೆಯನ್ನು ಕೇಳಾಕತ್ತೇವಲ್ಲ, ಇದರಿಂದ ಯಾರಿಗೆ ಕೇಡಾಗ್ತದೆ? ನಿಮಗೂ ಒಳ್ಳೇದಾಗ್ತದೆ, ನಮಗೂ ಒಳ್ಳೇದಾಗ್ತದೆ. ಯಾವ ಕರ್ಮಗಳನ್ನು ಮಾಡೋದ್ರಿಂದ ನಮಗೂ ಒಳ್ಳೇದಾಗ್ತದೆ, ಇನ್ನೊಬ್ಬರಿಗೂ ಒಳ್ಳೇದಾಗ್ತದೆ. ಅದಕ್ಕೆ ಯಾವ ಕರ್ಮ ಅಂತಾರಂದ್ರೆ ಪುಣ್ಯಕರ್ಮ ಅಂತ ಹೇಳ್ತಾರೆ. ಈ ಪುಣ್ಯಕರ್ಮ ಮತ್ತು ಪಾಪಕರ್ಮ ಏನು ಮಾಡ್ತದೆ ನಮ್ಮನ್ನು? ಈ ನಮ್ಮಲ್ಲಿ ಆವರಿಸಿಕೊಂಡಿರ್ತಕ್ಕಂಥ ಅಜ್ಞಾನವನ್ನು, ತಪ್ಪು ತಿಳುವಳಿಕೆಯನ್ನು ಏನು ಮಾಡ್ತದ್ರಿ? ತೆಗೆದು ಹಾಕಾಕ ಸಾಧ್ಯ ಆಗ್ತದೆ. ಸಾಮಾನ್ಯವಾಗಿ ನಮ್ಮೊಳಗೆ ಅಂಧಕಾರ ತುಂಬಿಕೊಂಡದ, ಅಜ್ಞಾನ ತುಂಬಿಕೊಂಡದ. ಆ ಅಜ್ಞಾನ ನಾಶ ಆಗಬೇಕಾಗಿತ್ತು ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಪಾಪಶೇಷ ನಾಶ ಆಗಬೇಕಾಗಿತ್ತು ಅಂದ್ರೆ ನಾವು ಮುಖ್ಯವಾಗಿ ಏನು ಮಾಡಬೇಕು ಅಂದ್ರೆ ಗುರುವಿನ ಸಂಪರ್ಕಕ್ಕೆ ಬರಬೇಕು, ಮಹಾತ್ಮರ ಸಂಪರ್ಕಕ್ಕೆ ಬರಬೇಕು. ಅವರ ಉಪದೇಶದಿಂದ, ಅವರ ಬೋಧದಿಂದ ನಾ ಮಾಡ್ತಕ್ಕಂಥ ತಪ್ಪು ಕರ್ಮಗಳು, ನಾ ಮಾಡ್ತಕ್ಕಂಥ ಪಾಪ ಕರ್ಮಗಳು ಯಾವುವು ಅಂತಕ್ಕಂಥ ಅರಿವು ನಮಗಾಗ್ತದೆ. ಆಮ್ಯಾಗ ಯಾವ ಕರ್ಮವನ್ನು ಮಾಡ್ಬೇಕನ್ನೋ ತಿಳುವಳಿಕೆ ಆಗ್ತದೆ ರೀ. ಇರ್ಲಿಕ್ಕಂದ್ರೆ ನಮಗೆ ತಿಳುವಳಿಕೆ ಇರಲಿಲ್ಲ ಅಂತಂದ್ರೆ ನಾವು ಏನೇನೆಲ್ಲ ಕರ್ಮಾದಿಗಳನ್ನು ಮಾಡ್ಕೋತ ಹೋಗ್ತೇವೆ, ತಪ್ಪು ಕರ್ಮಾದಿಗಳನ್ನು, ಅದರ ಫಲಗಳನ್ನೆಲ್ಲ ಉಣಬೇಕಾಗ್ತದೆ. ಅದಕ್ಕೆ ಮಹಾತ್ಮರು ಹಿಂದಿನಿಂದ ನಮಗೆ ಮಾರ್ಗದರ್ಶನ ಮಾಡ್ಕೋತ ಬಂದಾರ. 6ನೇ ಶತಮಾನದಿಂದ ಬುದ್ಧ, ಮಹಾವೀರ, ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರ್ ನೋಡ್ರಿ, ಸಂತ ತುಕಾರಾಮ, ಮೀರಾಬಾಯಿ, ಅನೇಕ ಮಹಾತ್ಮರ್ರಿ, ಸಂತರು, ಶರಣರು, ಸಾಧು, ಸಿದ್ಧ ಶಿವಯೋಗಿಗಳೆಲ್ಲ ನಮಗೆ ಮಾರ್ಗದರ್ಶನ ಮಾಡ್ಕೋತ ಬಂದಾರ. ಅವರ ಮಾರ್ಗದರ್ಶನದಂತೆ ನಾವು ನಡೆದ್ರೆ ಮಾತ್ರ ನಮ್ಮ ಬದುಕು ಹಸನಾಗ್ತದೆ, ನಮ್ಮಲ್ಲಿರ್ತಕ್ಕಂಥ ಪಾಪಕರ್ಮಗಳು ನಾಶ ಆಗ್ತವ. ಪುಣ್ಯಕರ್ಮಗಳ ಪ್ರಮಾಣ ಹೆಚ್ಚಾದಂಗೆ, ಸುಜ್ಞಾನ ನಮ್ಮಲ್ಲಿ ಹೆಚ್ಚಾದಂಗೆ ನಾವೇನಾಗ್ತೀವಿ ಅಂದ್ರೆ ಎಲ್ಲ ದುಃಖಗಳನ್ನು ಕಳ್ಕೊಂಡು ಪರಮಸುಖಿಗಳಾಗಕ್ಕೆ ಸಾಧ್ಯ ಆಗ್ತದೆ. ಈ ಪಾಪ ಮತ್ತು ಪುಣ್ಯಕರ್ಮಗಳ ಬಗ್ಗೆ ಅನೇಕ ಅನುಭಾವಿಗಳು ಭಾಳ ಚೆನ್ನಾಗಿ ಹೇಳ್ತಾರೆ. ಈ ಎಲ್ಲದಕ್ಕಿಂತ ಅತಿ ಸರಳವಾಗಿ ನಮ್ಮೆಲ್ಲರಿಗೂ ಮನಮುಟ್ಟುವಂತೆ ನಮ್ಮ ಗ್ರಾಮ್ಯ ಭಾಷೆಯಲ್ಲಿ ನಮ್ಮ ಜನಪದರು, ಹಿರಿಯರು, ಅನುಭಾವಿಗಳು ಅನೇಕ ಪದ್ಯಗಳನ್ನು, ವಿಚಾರಗಳನ್ನು ತಿಳಿಸಿಕೊಡ್ತಾರೆ ಪದ್ಯಗಳ ಮುಖಾಂತರ. ನಾವೊಮ್ಮೆ ಕೂತಾಗ ಮೊಬೈಲ್ದಲ್ಲಿ ತತ್ವಪದಗಳನ್ನು ಕೇಳಾಕತ್ತಿದ್ದೆ ರೀ. ಅದರೊಳಗೊಬ್ಬರು ಸಂಗೀತಗಾರರು ಬಹಳ ಚೆನ್ನಾಗಿ ಹಾಡ್ಯಾರ್ರಿ ಅದನ್ನು ಹಾಡ.
ಪಾಪ ಅಂದ್ರೆ ಎದಕ್ಕಂತಾರ, ಪುಣ್ಯ ಅಂತ ಎದಕ್ಕಂತಾರ, ಹಾಡಿದೊಳಗೆ ಹಾಸು ಹೊಕ್ಕಾಗಿ ಬಿಟ್ಟದ. ಆ ಹಾಡನ್ನು ನಾ ಹಾಡ್ತಾ ಒಂದು 10 ನಿಮಿಷದೊಳಗೆ ಅದನ್ನು ವಿವರಣೆಯನ್ನು ವ್ಯಕ್ತಪಡಿಸೋಕೆ ಪ್ರಯತ್ನ ಪಡ್ತೇನೆ. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ನೋಡಿ, ನನಗಿನ್ನೂ ಹಾಡಕ್ಕೆ ಬರೋದಿಲ್ಲ ಅಷ್ಟೊಳೆ. ಆದರೂ ಆ ವಾಕ್ಯದಲ್ಲಿ, ಆ ಪದ್ಯದಲ್ಲಿ ಎಂಥ ಜ್ಞಾನ ಅಡಗ್ಯದ. ಈ ಪೃಥ್ವಿ ಒಳಗೆ ಎಲ್ಲರಿಗೂ ಸಾಕಾಗುವಷ್ಟು ಐತಂತ್ರಿ. ಮಹಾತ್ಮ ಗಾಂಧೀಜಿಯವರೊಂದು ಮಾತು ಹೇಳ್ತಾರೆ, ಈ ಜಗತ್ತಿನಲ್ಲಿ ಜನ್ಮ ತಾಳಿರ್ತಕ್ಕಂಥ ಪ್ರತಿಯೊಂದು ಜೀವಿಗಳ ಇಚ್ಛೆಗಳನ್ನು ಪೂರೈಸಿಕೊಳ್ಳುವಷ್ಟು ಸಂಪತ್ತು ಈ ಭೂಮಿ ಒಳಗೈತಿ. ಎಲ್ಲರ ಬಯಕೆಗಳನ್ನು ಪೂರೈಸಿಕೊಳ್ಳುವಷ್ಟು ಸಂಪತ್ತು ಈ ಭೂಮಿ ಒಳಗೈತಿ. ಆದ್ರೆ ಎಲ್ಲರ ದುರಾಶೆಗಳನ್ನೆಲ್ಲ ಅಂತ ಹೇಳ್ತಾರೆ ಗಾಂಧೀಜಿಯವರು. ದುರಾಶೆಗಳನ್ನು ತೃಪ್ತಿಪಡಿಸ್ಕೊಳ್ಳೋಕ್ಕಾಗಂಗಿಲ್ಲ, ಸದಾಶೆಗಳನ್ನು ತೃಪ್ತಿಪಡಿಸಿಕೊಳ್ಳುವಷ್ಟು ಸಂಪತ್ತು ಈ ಭೂಮಿ ಒಳಗೆ ಐತಿ. ಈ ಭಗವಂತ ಎಲ್ಲರಿಗೂ ಪುಕ್ಕಟಿಯಾಗಿ ನಮಗೆ ಕೊಟ್ಟಾನ, ಪ್ರಕೃತಿ ನಮಗೆಲ್ಲ ಕೊಟ್ಟದ. ನೋಡ್ರಿ, ನಾವು ಬದುಕಬೇಕಾದ್ರೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೇವೆ. ಪ್ರಕೃತಿ ನಮ್ಮಿಂದ ಟ್ಯಾಕ್ಸ ಬಳಕೆ ತಗೊಳ್ಳೋದಿಲ್ಲ. ನೀರು, ಗಾಳಿ, ಬೆಳಕು, ಈ ಭೂಮಿ ಎಲ್ಲವನ್ನ ಕೊಟ್ಟದ. ಆದ್ರೆ ನಾವೇನಂತೇವ್ರಿ, ಈ ಜಗ ನಂದಂತೇವಿ, ಈ ಭೂಮಿ ರೀ. ಅದರಾಗ ಒಂದು ಗೆರೆ ಹಾಕೋತೇವ್ರಿ, ಇಲ್ಲಟ ಸೀಮಿ ಕಲ್ಲು ಹಾಕೋತೇವ್ರಿ ಆ ಭೂಮಿ ಮ್ಯಾಗ. ಆಮ್ಯಾಗ ಕಾಗದ ಪತ್ರದಾಗಟ್ ಗೆರೆ ಹಾಕ್ತೇವಿ, ಇರ್ತಾವಲ್ರಿ ಅವು ಸರ್ಕಾರದ ಕಾಯ್ದೆ ಪ್ರಕಾರ ಹಾಕೋತೇವಿ. ಹಾಕೊಂಡು ಆ ಹೊಲದಾಗ ಕೂತಿರ್ತೇವ್ರಿ, ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತೀವಿ. ಹೊಲ ಎಲ್ಲಿರ್ತತ್ರಿ? ಅಲ್ಲೇ ಕಾಗದ ಪತ್ರದಾಗ, ಅದು ಇದ್ದ ಜಗದಾಗ ನಾವು ಹೋಗಿರ್ತೇವೆ. ಎಲ್ಲೇ ಇಲ್ಲಿ ಇರುದ 3 ದಿವಸ, ಬಾಲ್ಯ ಒಂದು ದಿವಸ, ಯೌವನ ಒಂದು ದಿವಸ, ಮುಪ್ಪು ಮತ್ತೊಂದು ದಿವಸ. 3 ದಿನದ ಸಂತಿ ನಿನ್ನ ನೀ ತಿಳಿಯದ ಆತ್ಮನ ತಿಳಿಯದ ನೀ ಕುಂತಿ, ಮಾಡಬ್ಯಾಡಲೋ ಇದರ ಚಿಂತಿ, ನಿನಗೆ ಬಡದತಿ ಈ ಮಾಯದ ಭ್ರಾಂತಿ. ಆ ವಾಕ್ಯದಲ್ಲಿ ಹೇಳ್ತಾರವರು ಏನು, ಶಿವ ಕೊಟ್ಟ ಕಾಲಕ್ಕ ಈ ಪ್ರಕೃತಿ, ಈ ಭಗವಂತ ನಿಮಗೇನು ಕೊಟ್ಟಾನಲ್ಲ ಅದನ್ನು ಉಂಡು ಉಟ್ಟು ಆನಂದದಿಂದ ಇರಿಯೋದು ಮೊದಲು ಕಲಿ ನೀನು. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕು. ಬರೇ ಉಂಡು ಹುಟ್ರಲ್ಲ, ಹಸಿದು ಬಂದವರ ಕರಿಬೇಕ. ಯಾರು ಹಸದಾರಲ್ಲ, ನಮ್ಮ ಗುರುಗಳು ಬಂದಾಗ ಹೇಳ್ತಿದ್ರು, ಹಸದವರಿಗೆ ಅನ್ನ ಹಾಕೋದು ಪೂಜಾ, ನೀರಡಿಸಿದವರಿಗೆ ನೀರು ಕೊಡೋದು ಪೂಜಾ, ದುಃಖಿತರಾದವರಿಗೆ ಎರಡು ಸಾಂತ್ವನದ ಮಾತುಗಳನ್ನು ಹೇಳೋದು ಪೂಜಾ, ರೋಗಿಗಳಿಗೆ ಟ್ಯಾಬ್ಲೆಟ್ಸ್ ಕೊಡೋದು ಪೂಜಾ. ನೋಡಿ, ಅವರ ಶರೀರ ಸೇವಾ ಮಾಡೋದು ಪೂಜಾ. ಇದಕ್ಕೆ ಪೂಜೆ ಅಂತಾರೆ. ಸಾಮಾನ್ಯವಾಗಿ ನಾವೇನು ತಿಳ್ಕೊಂಡೇವಿ, ಪೂಜಾನ ಬ್ಯಾರೆ ಅಂತ ತಿಳ್ಕೊಂಡೇವ್ರಿ. ಶಿವ ಕೊಟ್ಟ ಕಾಲಕ್ಕೆ ನೀವು ಉಂಡು ಉಡು, ಚೆನ್ನಾಗಿ ನೀನು ಊಟ ಮಾಡು, ಉಡು, ಆದ್ರೆ ಮಗ್ಗಲ್ದವ್ರನ್ನೂ ಒಟ್ಟು ನೋಡು, ಅವ್ರಿಗೂ ಒಟ್ಟು ಉಣ್ಣಾಕ್ ಕೊಡು, ನೀನು ಉಣ್ಣ, ನೀ ಏನು ಉಪವಾಸ ಇರಬೇಡ ಅಂತ ಹೇಳೋದಿಲ್ಲ ಆ ಪದ್ಯದಲ್ಲಿ. ನೋಡ್ರಿ ಎಷ್ಟು ಚಂದ ಅನುಭವಿಗಳು ಹೇಳ್ತಾರೆ. ನೀನು ಉಡು, ನೀನು ಉಣ್ಣು, ಇನ್ನೊಬ್ಬರಿಗೂ ಉಡಿಸು, ಇನ್ನೊಬ್ಬರಿಗೂ ಉಣಸು. ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ. ನೋಡಿ, ಹಸಿದು ಬಂದವರ ಕರಿಬೇಕ. ಆಗ ಲಗ್ನದಾಗ ಈಡಾಗಿ ಊಟ ಮಾಡಿ ಬಂದಿರ್ತಾನ, ಬಾ ನಿನಗೆ ಹುಗ್ಗಿ ಹಾಕ್ತೀನಿ ಅಂದ್ರೆ ಹೊಕ್ಕೈತೆ ನಮ್ಗೆ. ಯಾರಿಗೆ ಹಾಕ್ಬೇಕ್ರಿ? ಹಸದವ್ರಿಗೆ ಹಾಕ್ಬೇಕು. ದುರ್ಬಲರಿಗೆ ಸಹಾಯ ಮಾಡಬೇಕು. ದೀನರು, ದುರ್ಬಲರು, ದರಿದ್ರರಿದ್ದಲ್ಲಿ ಸಹಾಯ ಸಲ್ಲಿಸಬೇಕು. ಡಾಕ್ಟರ್ ರಾಜಕುಮಾರ್ ಒಂದು ಹಾಡ ಹಾಡ್ತಾನ್ರಿ, ಏನು ಮಾಯವೋ ಏನು ಮರ್ಮವೋ, ಹಳ್ಳದ ಕಡೆಗೆ ನೀರು ಹರಿಯುವುದು, ಹಣವಂತರಿಗೆ ಹಣ ಸೇರುವುದು. ಹಣ ಇಲ್ಲವ್ರಿಗೆ ಏನು ಬರೋದಿಲ್ಲ. ಅಂದ್ರೆ ನಾವು ಇಲ್ಲದವ್ರಿಗೆ ಕೊಡೋದಿಲ್ಲ, ಇದ್ದವ್ರಿಗೆ ಕೊಡ್ತೀವಿ. ಅದಕ್ಕೆ ಶಿವ ಕೊಟ್ಟಾನ, ಉಣ್ಣಾಕೈತಿ, ಉಡಾಕೈತಿ, ಉಳ್ಳ್ಯಾಡಕ್ಕೂ ರಗಡೈತಿ. ನೋಡ್ರಿ, ಉಣ್ಣಾಕೂ ಐತಿ. ಈಗ ಯಾವುದಕ್ಕೂ ಕೊರತಿಲ್ರಿ. ಮೊದಲು ಗಂಜಿಗೆ ಕೊರತಿತ್ತು ಮೊದಲು. ಈಗೆಲ್ಲ ವಿಶ್ವವ್ಯಾಪಕ ವ್ಯಾಪಾರ ನಡೆದು ಬಿಟ್ಟದ್ರಿ. ಇಡೀ ಜಗತ್ತನ ಒಂದು ಶಾಂತಿ ಆಗಿಬಿಟ್ಟೈತಿ. ಈಗ ಇಲ್ಲೇ ಗೋಧಿ ಕೊರತೆ ಆದ್ರೆ ಅಮೇರಿಕಾದಿಂದ ಬರ್ತಾವ. ಆಹಾರಕ್ಕೆ ಕೊರತೆ ಇಲ್ಲ ಈಗ. ಈಗೆಲ್ಲ ತಂತ್ರಜ್ಞಾನ ಮುಂದುವರೆದ, ಎಲ್ಲ ದೊರಕ್ತದ. ಅದು ಹೆಂಗ್ಯಾಂಗ ದೊರಕಾಕತ್ತೈತಿ ಅಷ್ಟಷ್ಟು ಸ್ವಾರ್ಥ ಬುದ್ಧಿ ಹೆಚ್ಚಾಕತ್ತದ. ತುಡುಗು ಮಾಡೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂಗೆ ಮಾತನಾಡೋದು, ಇವು ಹೆಚ್ಚಾಕತ್ತಾವ ನೋಡಿ. ಅದಕ್ಕೆ ನೀನು ಉಣ್ಣ, ಉಣ್ಣಾಕೈತಿ, ಉಡಾಕೈತಿ, ಮತ್ತೆ ಅದಕ್ಕೈತ್ರಿ ಉಳ್ಳ್ಯಾಡಕ ರಗಡೈತಿ. ಯಾರೋ ಒಬ್ಬರು ಕತ್ಲಾಗೈತಿ, ಒಂದು ಸ್ವಲ್ಪ ಆಶ್ರಯ ಕೊಡ್ತೀರಿ ಬರ್ರಿ ಅಂತ ಒಳಗೆ ಕರೆದು ಕುಂದರ್ಸಿ, ಬೇರೆ ಮಕ್ಕೋ ಅಂತ ಬೇಕಾಗಿಲ್ಲ, ಆಶ್ರಯ ಕೊಡೋದು ಬೇಕಾಗಿಲ್ಲ, ಒಂದು ಗ್ಲಾಸ್ ನೀರು ಕೊಟ್ರೆ. ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರೆ, ಏನು ಬಂದಿರಿ ಹದೊಳರಿದ್ದೀರಾ ಎಂದರೆ ನಿಮ್ಮ ಮೈ ಸಿರಿಯು ಹಾರಿ ಹೋಗುವುದೇ. ಮನೆಗೆ ಬಂದವರಿಗೆ ಬರ್ರಿ ಅಂದ್ರೆ ನಿಮ್ಮ ಮೈಯಾಗಿನ ಸಿರಿ ಹಾರಿ ಹೋಗತ್ತೇನು? ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ.
ಒಡನೆ ನುಡಿದರೆ, ಎರಡು ಮಾತು ಮಾತಾಡಿದರೆ ನಿನ್ನ ಶಿರಾ ಹೊಟ್ಟಿ ಡಮ್ ಅಂತತನು. ಕೊಡು ಗುಣ ಇಲ್ಲ ಅಂದ್ರೆ ಎರಡು ಚಂದನ ನುಡಿ ಗುಣನರೆ ಕಲಿ ನೀನು ಅಂತ ಹೇಳ್ತಾರೆ. ಅದಕ್ಕೆ ಶಿವ ಕೊಟ್ಟ ಕಾಲಕ್ಕೆ ಉಂಡು ಹುಟ್ಟಿರಬೇಕು. ಇವೆಲ್ಲ ಪುಣ್ಯ ಕೆಲಸ ರೀ, ಇವನು ಮಾಡ್ಬೇಕು ನಮ್ಮ ಜೀವನದೊಳಗ. ಹಂಗ ಬಂದ್ವಿ ಉದ್ದಕ ಬೆಳೆದ್ವಿ, ಹಂಗ ಉದ್ದಕ ಬೆಳೆದ್ರೆ ಏನಾತಂತಿರ್ತಾರೆ. ಅದಕ್ಕೆ ರೀ ಈ ಬಂದೇವಿ ಅಂದ ಮ್ಯಾಗ ಉಣಬೇಕು, ಉಡಬೇಕು, ಉಣಿಸ್ಬೇಕು, ಉಡಿಸ್ಬೇಕು. ಅದು ಹೆಂಗ್ರಿ? ಹಾಕಿ ನೋಡಿ ತಿನ್ನಂದ್ರ ಕರೆದು ನೋಡ್ರಿ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ. ಹೆಂಗ್ ಉಣಿಸ್ಬೇಕ? ಖುಷಿಯಿಂದ ರೀ. ಅವ್ರು ಊಟ ಮಾಡೋ ಹೊತ್ತಿನ ನಮ್ಮೊಳಗೆ ಲವಲವಿಕೆ ಕಳೆಯರು. ಹಿಂಗೆ ಕುಂತ್ರ ಮಕ ಬಿಕ್ಕೊಂಡು ಆಣ ಬಿಗದಾರ್ಗತೆ ಕುಂತ್ರ ಏನು ಉಣ್ಬೇಕು ಅವ್ರು?
ಈಗ ಏಳೆ ಬಂದ.
ಇದೊಳೆ ಬಂತಳ ಅನ್ನೋರ್ಗತೆ, ಯಾಕರೆ ಬನ್ನಿಯಪ್ಪ ಇವನು ಮನೆಗೆ ಅಂತವ್ರಿಗೆ ಅನಿಸಿರ್ಬಾರ್ದಲ್ಲ. ನೋಡ್ರಿ, ಅದಕ್ಕೆ ಖುಷಿಯಿಂದ ನೀಡಿ ಉಣಬೇಕು. ಮುಂದೆ ಹೇಳ್ತಾರ್ರಿ, ಬಂಗಾರ ತೊಟಗೊಂಡ ಬಡಿವಾರ ನಿನಗ್ಯಾಕ, ಬಡವರ ಒಡಲೋಳು ಬೆರಿಬೇಕ, ಬಡವರ ಒಡಲೋಳು ಬೆರಿಬೇಕ ನನ್ನ ತಂಗಿ, ಬಂಗಾರದ ಗುಣ ನಿನಗ ಬರಬೇಕ. ಬಂಗಾರ ಉಟ್ಕೊಂಡು ಯಾಕೆ ಬಡಿವಾರ ಮಾಡ್ತಿ, ಮೆರದಾಡ್ತಿ? ಬಂಗಾರ ಉಟ್ಟಕೊಂಡು ಬಡಿವಾರ ನಿನಗ್ಯಾಕ, ಬಡವರ ಒಡಲೋಳು ಬೆರಿಬೇಕ. ಎಷ್ಟೋ ಮಂದಿಗೆ ಉಣ್ಣಾಕ ಅನ್ನಿಲ್ಲ, ಉಡಾಕ ಬಟ್ಟೆ ಇಲ್ಲ, ಆದ್ರೆ ನಾವು ಉಂಡು ಉಟ್ಟು ಚೈನಿ ಮಾಡ್ಕೋತ ಬದುಕನ್ನು ಸಾಗಿಸ್ತೀವ್ರಿ. ಕೂಸುಗಳಿಗೆ ಹಾಲು ಇಲ್ಲ, ಪಶುಬಲಿ ನಡೆದಿದೆ, ಕಾಳು ಇದೆ ಕೂಳು ಇಲ್ಲ, ಹಣದ ಹುಚ್ಚು ಹಿಡಿದಿದೆ, ಕತ್ತಲಲ್ಲಿ ಬೆಳಕೆ ಇಲ್ಲ, ಜಗಕ್ಕೆ ಬೆಂಕಿ ಹತ್ತಿದೆ, ಎಲ್ಲ ಇದೆ ಎಲ್ಲಿ ಇಲ್ಲ, ಇಲ್ಲಿ ಸುತ್ತು ಮುತ್ತಿದೆ, ಸಾಕು ಎಂಬುವಂತೆ ನೀಡು ಬೇಕು ಎಂಬ ಹೊತ್ತಿಗೆ, ಎಣ್ಣೆ ಬೆಣ್ಣೆ ಎರೆಯ ಬನ್ನಿ ಹಸಿದ ಹೊಟ್ಟೆ ನೆತ್ತಿಗೆ. ನೋಡಿ, ಬಂಗಾರ ತೊಟ್ಕೊಂತೀನಿ ಅಂತೀಯಲ್ಲ, ಇನ್ನೊಬ್ರು ಹೊಟ್ಯಾಗ ಅನ್ನ ಹಾಕ, ಇನ್ನೊಬ್ಬರಿಗೆ ಆಶ್ರಯ ಕೊಡು, ನಿನಗ ಬಂಗಾರದ ಗುಣ ಬರ್ತತಿ ಅಂತ. ಬಂಗಾರ ಅಲ್ಲ, ಬಂಗಾರ ಖರೀದಿ ಮಾಡೋದು ದೊಡ್ಡದಲ್ಲಿ ಈ ಜಗತ್ತಿನೊಳಗ, ಬಂಗಾರದಂತ ಗುಣ ಖರೀದಿ ಮಾಡೋದು ದೊಡ್ಡದದ ಅಂತ. ಬಂಗಾರ ಏನಾಗ್ತದ್ರಿ? ಬಹಳಷ್ಟು ಬಂಗಾರ ಹಾಕೊಂಡು ಗಾಡ್ಯಾಗ ಹತ್ತಿದ್ವಿ ಅಂತಂದ್ರ
ಕೊಂದ್ಬಿಡ್ತಾರೆ.
ಗೊಟ್ಟ ಈಚೆಗೆ ತಗೊಂಡು ಹೋದ್ರು ಹೋದ್ರ
ಗೊಟ್ಟ ಕನಸ್ತಾರ.
ಪ್ರಾಣಕ್ಕೆ ಏನಾತ್ರಿ? ಬಂಗಾರ ಕೂತಾತ.
ಅಪಾಯ.
ಬಂಗಾರದ ಗುಣ ಇತ್ತಂದ್ರ ಜಗತ್ತ ಬೆನ್ನ ಹತ್ತದ, ಭಗವಂತ ದೇವರ ಅಂತ ಅವನ್ ಬೆನ್ನ ಹತ್ತದ. ನೋಡ್ರಿ, ಬಂಗಾರ ಉಟ್ಟಗೊಂಡು ಬಡಿವಾರ ನಿನಗೆ ಯಾಕ, ಬಡವರ ಒಡಲೋಳು ಬೆರಿಬೇಕು. ಅವ್ರು ಒಡಲು ಅರಿಬೇಕು, ಅವ್ರ ಮನಸ್ಸನ್ನು ಅರಿತಬೇಕು, ಅವರಿಗೂ ಸಹಾಯ ಮಾಡೋದು ಕಲಿ. ಇದು ಪುಣ್ಯಕರ್ಮ. ಹಿಂಗ ನಡ್ಕೋಲಿಲ್ಲ ಅಂದ್ರೆ ಅದ ಪಾಪಕರ್ಮ. ನೋಡ್ರಿ, ಬಡವರ ಒಡಲೋಳು ಬೆರಿಬೇಕ ನನ್ನ ತಂಗಿ, ಎಂತ ಗುಣ ಬರ್ಬೇಕ್ರಿ? ಬಂಗಾರದ ಗುಣ ನಿನಗ ಬರಬೇಕ.
ನಾಮ ಸೀಮೆಗಾಗಿ ಪಾಪ ಕರ್ಮಗಳ್ಯಾಕೋ? ನಾಮ ಸೀಮೆಗಾಗಿ ಪಾಪ ಕರ್ಮಗಳ್ಯಾಕೋ? ಧರ್ಮದ ಹಾದಿ ಹಿಡಿಬೇಕು, ಧರ್ಮದ ಹಾದಿ ಹಿಡಿಬೇಕು ನನ್ನ ಗೆಳೆಯ, ಧರ್ಮಕ್ಕ ದಾನ ಕೊಡಬೇಕು. ನೋಡ್ರಿ ಎಷ್ಟು ಚಂದ ಐತಿ. ನಾಮ ಸೀಮೆಗಾಗಿ ಪಾಪ ಕರ್ಮಗಳ್ಯಾಕೋ? ನಾವೆಲ್ಲ ಎದಕ್ಕೆ ಪಾಪ ಕರ್ಮಾದಿಗಳನ್ನು ಮಾಡಕತ್ತೇವೆ, ಬಡದಾಡಕತ್ತೇವಿ? ನಾಮಕ್ಕಾಗಿ, ಸೀಮೆಗಾಗಿ. ನಾ ಇಷ್ಟು ರೊಕ್ಕ ಕೊಡ್ತೇನೆ, ನಂದು ಹೆಸರು ಬರ್ಬೇಕು ನೋಡ, ಮ್ಯಾಗ ಕಲ್ನ್ಯಾಗ ಕೆತ್ತಿಸ್ಬೇಕು ನೋಡ್ ನಂದು. ಇದಕ್ಕೆ ಬಡದಾಡಕತ್ತೇವಿಲ್ರಿ ನಾವು, ನಾಮಕ್ಕಾಗಿ, ಹೆಸರಿಗಾಗಿ. ಹೇಳ್ತಿರ್ತಾನ, ನಾನು ನೋಡಲ್ಲಿ ನನ್ನ ಮ್ಯಾಗ ಹಾಕ್ಯಾರ ನೋಡಲ್ಲಿ, ಏನು ಹಾಕ್ಯಾರ? ಅದು ಹೆಸರು ಇಡಕ್ಕಿಂತ ಮೊದಲು ಏನಾಗಿದ್ದವ? ಹೆಸರು ಕಾಯಾಗಿದ್ದನ. ಹೆಸರು ನಡಕ ಬಂದಿದ್ರಿ, ಉಸುರು ನಡಕ ಬಂದದ್ದು. ಹೆಸರು ಹೋಗ್ತದ, ಉಸುರು ಹೋಗ್ತದ, ಆದ್ರೆ ಅವ ಮಾಡಿರ್ತಕ್ಕಂಥ ಧರ್ಮ ಮಾತ್ರ ಉಳಿತದ. ಬರೀ ಹೆಸರಿದ್ದವ್ರು ಎಷ್ಟು ಮಂದಿ ಹಾಳಾಗೋಗಿಲ್ರಿ. ಹೆಸರಿದ್ದ ನಮ್ಮ ಅಜ್ಜ ತಾತಾರೆಲ್ಲ ಹೆಸರಿದ್ದು ಇಲ್ಲ ಅದಾವ ನಾವೀಗ. ಅವ್ರ ಉಸುರು ಇಲ್ಲ, ಅವ್ರ ಹೆಸರು ಇಲ್ಲ. ಯಾಕಂದ್ರ ಹೆಸರಿಗಾಗಿ ಬಡದಾಡವ ಈ ಉಸುರು ಉಳಿಸ್ಕೊಳಕ ಇದಕ್ಕ ಹಿತ ಮಾಡಕ ಬಡದಾಡಿದವ ಈ ಜಗತ್ತಿನೊಳಗೆ ಕಲ್ಯಾಣ ವ್ಯಕ್ತಿ ಆಗುದಿಲ್ಲ. ಇದರದ ಹಂಗ ತರೋದು ಜಗತ್ತಿನ ಲೋಕ ಕಲ್ಯಾಣಾರ್ಥವಾಗಿ ಯಾವ ಬದುಕತನ, ಈ ನಾಮ ಸೀಮೆ ಇದು ನಾನು ನಂದು ಅನ್ನೋ ಭಾವ ಯಾವ ತೆಗೆದು ಬದುಕತನ ಅವ ಪುಣ್ಯದ ಮಾರ್ಗದಲ್ಲಿ ಸಾಗತಾನ. ನಾಮ ಸೀಮೆಗಾಗಿ ಪಾಪ ಕರ್ಮಗಳ್ಯಾಕೋ? ಏನ್ ಮುಂದ? ನಾಮ ಸೀಮೆಗಾಗಿ ಪಾಪ ಕರ್ಮಗಳ್ಯಾಕೋ? ಧರ್ಮದ ಹಾದಿ ಹಿಡಿಬೇಕು, ಧರ್ಮದ ಹಾದಿ ಹಿಡಿಬೇಕು ನನ್ನ ಗೆಳೆಯ, ಧರ್ಮಕ್ಕ ದಾನ ಕೊಡಬೇಕು. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡರೆಂದು ಅನಬೇಡ, ಎಷ್ಟುಂಡರೆಂದು ಅನಬೇಡ, ಇವ ಮೂರು ಮುಟ್ಯಾವ ಶಿವನ ಸದರಿಗೆ. ಕೊಟ್ಟು ಕುದಿಯಲು ಬೇಡ. ಎಷ್ಟು ಮಂದಿ ಕೊಟ್ಟು ಕುದಿತಾರ ಒಳಗೆ, ಅಯ್ಯೋ ಕೊಟ್ಟೆ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಸಾಕ್ ಹೋಗ್ಬೇಡ. ಇನ್ನೊಬ್ಬರಿಗೆ ಅನ್ನ ಹಾಕಿರ್ತಿ, ನಂದು ತಿಂದು ಹೆಂಗೆ ಮಾತಾಡ್ತಾನೆ ನೋಡವ ಅಂತ ಹಂಗಸಾಕ್ ಹೋಗ್ಬೇಡ. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ. ಯಪ್ಪ ಉಣ್ಣಾಕ್ ನೀಡಾಕ ಯಾಪತಿ ತಿಂದು ನೋಡು ರಾಕ್ಷಸ ತಿನ್ನ. ಇಟ್ಟು ಹಂಗಿಸಬೇಡ, ಎಷ್ಟುಂಡರೆಂದು ಅನಬೇಡ, ಇವ ಮೂರು ಮುಟ್ಯಾವ ಶಿವನ ಸದರಿಗೆ. ಇನ್ನೂ ಐತದ ಪದ್ಯ. ಇಲ್ಲಿ ಟೈಮದ ಅಭಾವದ, ಅಲ್ಲಿಂದ ತ್ರಾಸ ಪಟ್ಟುಕೊಂಡು ಗಾಡಿ ಒಳಗೆ ಅಣ್ಣ ಅವರು ಸರ್ ಬಂದಾರ್ರಿ. ಹಂಗೆ ನಾವು ಹಾಡ್ಕೋತ ಕುಂತ್ವಿ ಅಂದ್ರೆ ಇದಾಗೋದಿಲ್ಲ. ಅದಕ್ಕೆ ಅನೇಕ ವಿಚಾರಗಳು ದಿನಂಪ್ರತಿ ಸತ್ಸಂಗ ನಡೀತಾ ಇರ್ತದೆ. ಇದರಲ್ಲಿ ಪಾಲ್ಗೊಂಡು ಪಾಪಕರ್ಮ ಯಾವುದು, ಪುಣ್ಯಕರ್ಮ ಯಾವುದು ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಡು ನಮ್ಮ ಬದುಕು ಹಸನ ಮಾಡ್ಕೊಂಡಿವಿ ಅಂತಂದ್ರೆ ಮಾನವ ಜನ್ಮದ ಸಾರ್ಥಕತೆ ಆಗ್ತದೆ. ಇಲ್ಲಿಕಂದ್ರೆ ಏನಾಗ್ತದೆ?
ಭಗವಂತ ಬಂಗಾರದಂತ ಟ್ರಿಜರಿ ಕೊಟ್ಟಾನ. ಕಿಮ್ಮತ್ತಿಂದ ಏನು ಕೊಟ್ಟಾನ್ರಿ? ಟ್ರಿಜರಿ ಕೊಟ್ಟಾನ. ಇದೊಂದು ಮಾತು ಹೇಳ್ತೇನೆ ರೀ, ಕಿಮ್ಮತ್ತಿನ ಟ್ರಿಜರಿ ಕೊಟ್ಟಾನ. ಏನು ಇಡ್ಬೇಕು ಅದ್ರಾಗ?
ಕಿಮ್ಮತ್ತಿನ ಸ್ವಾಮಿ.
ರೇಷ್ಮೆ ಸೀರೆ, ಬಂಗಾರದ ಬಳಿ, ಮತ್ತೇನು ಇಡ್ಬೇಕ್ರಿ? ಈಗ ಅನ್ವಾಗ ಕಾಕಾರಿಗೆ ಗೊತ್ತು ಏನು ಇಡ್ಬೇಕ್ರಿ ಅದ್ರಾಗ? ಬಿಡುದ್ರಿ ಕಿಮ್ಮತ್ತಿನ ಟ್ರಿಜರಿ ತರುದ. ನಮ್ಮ ಯಜಮಾನ್ರಿ 50,000 ರೂಪಾಯಿದು ಟ್ರಿಜರಿ ಮಾಡಿಸ್ಕೊಟ್ಟಾರ್ರಿ. ಯಾಕ ನಿಮ್ಮ ಮನ್ಯಾಗಟ್ಟು ಕಸ ಆಯ್ತೇನು ಅಂತ ಮಗ್ಗಲ ಮನಿದೆಲ್ಲ ಕಸ ತಂದು ಆ 50,000 ರೂಪಾಯಿ ಕಿಮ್ಮತ್ತಿನ ಟ್ರಿಜರಿಯಾಗ ಇಟ್ರಿ ಏನಾಕತಿ? ನಮ್ಮ ಜನ್ಮ ಏನಾಕತ್ರಿ? ಹಾಳಾಗಿ ಹೋಗ್ತದೆ. ಹಂಗೆ ಭಗವಂತ ಕೊಟ್ಟ ಕಿಮ್ಮತ್ತಿನ ಟ್ರಿಜರಿ ರೀ. 50,000 ಕಿಮ್ಮತ್ತಿನ ಟ್ರಿಜರಿ ಒಳಗೆ ನಾವು ಕಸ ಇಟ್ರೆ ಹುಚ್ಚಂತಾರ. ಮತ್ತು ಈ 50,000 ಕೊಟ್ಟು ಇದು ಎಷ್ಟು ಕೊಟ್ಟರು ಸಿಗುದಿಲ್ಲ. ಇದು ಒಂದು ಕಿಡ್ನಿ ಹೋದ್ರೆ, ಒಂದು ಕಾಲು ಹೋದು ಅಂದ್ರೆ ಮಾರುತಿ ಕಾರ್ ರೊಕ್ಕ ಕೊಟ್ಟು ತೊಗೋಬೋದು. ಆ ಮಾರುತಿ ಕಾರ್ ಹತ್ತ ಕಾಲ ಇಲ್ಲ ಅಂದ್ರೆ ಎಲ್ಲಿ ಹತ್ತದ್ರಿ? ನೋಡಿ, ಈ ಶರೀರ ಭಗವಂತ ಕೊಟ್ಟ ಶರೀರ ಇದಕ್ಕೆ ಲೆಕ್ಕ ಕಿಮ್ಮತ್ತು ಕಟ್ಟಕ್ಕಾಗಂಗಿಲ್ಲ. ಅಂಥ ಕಿಮ್ಮತ್ತಿನ ಶರೀರ ಕೊಟ್ಟಲ್ಲ, ಆ ಶರೀರದೊಳಗಿದ್ದಾಗ ನಾವು ಏನು ಮಾಡ್ಬೇಕಾಗೈತಿ? ನಮ್ಮ ಗುರುಗಳು ಇಲ್ಲಿ ಬಂದು ಇದನ್ನು ತಿಳಿಸ್ಕೊಟ್ರೆ ನಮಗೆ ಪಾಪ ಅಂದ್ರೆ ಗೊತ್ತಿದ್ದಿಲ್ಲ, ಪುಣ್ಯ ಅಂದ್ರೆ ಗೊತ್ತಿದ್ದಿಲ್ಲ, ಈ ಶವನಾನಲ್ಲ ಶಿವನಾನಂತ ಗೊತ್ತಿದ್ದಿದ್ದಿಲ್ಲ. ನಮಗೆ ಅಜೌರದ ಸಂಪರ್ಕ ಆತು, ಕಿಲಾರಿ ಗುರುಗಳ ಸಂಪರ್ಕ ಆತು, ಎಲ್ಲರದು ಸಂಪರ್ಕ ಆತು, ಅವ್ರ ಜ್ಞಾನ ನಮಗೆ ಆತು. ಇಲ್ಲಿ ಬಂದ್ರೆ ಏನೋ ಸಮಾಧಾನ ಅನಿಸ್ತತ್ರಿ ಅಂತಂದು ನನಗೊಬ್ಬ ಯಾಕೆ ಅನಿಸ್ತತಂದ್ರಿ, ಪಾಸಿಟಿವ್ ಎನರ್ಜಿ ತಯಾರಾಕಿರ್ತತ್ರಿ. ಇಲ್ಲಿ ನೋಡ್ರಿ, ಸಕಾರಾತ್ಮಕ ಭಾವನೆಗಳು ಒಂದು ಕಡೆ ಕ್ರೋಢೀಕರಣ ಆದಾಗ್ರಿ ಆ ಶಕ್ತಿ ಒಳಗೊಂದು ಪಾಸಿಟಿವ್ ಎನರ್ಜಿ ಆಗ್ತದೆ. ಅಜ್ಜಾರೊಮ್ಮೆ ಸ್ನಾನ ಮಾಡಾಕತ್ತಿದ್ರಂತ, ಆ ಮೂರೇ ನೀರು ತೊಗೊಂಡು ತಲೆ ಮ್ಯಾಗ ಹಾಕೊಂಡಂತ ಕುಷ್ಠರೋಗ ಹೋತಂತ್ರಿ. ಆಮ್ಯಾಗ ಅಪ್ಪಾರ ನಿಮ್ದು ಬಚ್ಚಲ್ ನೀರು ಹಾಕೊಂಡು ಕುಷ್ಠರೋಗ ಹೋತು. ಅಲ್ಲ ನಿಮ್ಮ ಅಪ್ಪರು ಏನು ಬೇಕಾದ ಐತ್ರಿ ನಂದು, ನಾ ಮುಟ್ಟಿ ಕೊಡ್ತೇನೆ ತರಿಲ್ಲ ಅಂತ ಪ್ರಸಾದ ಮುಟ್ಟಿ ಕೊಡಾಕತ್ರಂತ್ರಿ ಅಜ್ಜವ್ರು. ನೋಡ್ರಿ, ಅವ್ರದ್ದು ಜಳಕದ ನೀರಿನಾಗ ಅಷ್ಟು ಶಕ್ತಿ ಐತಿ ಅಂತಂದ್ರೆ ಇಂಥ ಜ್ಞಾನದೊಳಗೆ ಎಂಥ ಶಕ್ತಿ ಇರಬೇಡ್ರಿ. ಇದ್ರೊಳಗೆ ನಾವು ಪಾಲ್ಕೊಂಡ್ವಿ ಅಂದ್ರಿ ನಮ್ಮ ಜನ್ಮ ಸಾರ್ಥಕತೆ ಆಗ್ತದೆ. ಇದನ್ನು ತುಂಬ್ಕೋಬೇಕ್ರಿ ನಮ್ಮ ಟ್ರಿಜರಿಯಾಗ. ಭಗವಂತ ಕೊಟ್ಟು ಕಿಮ್ಮತ್ತಿನ ಟ್ರಿಜರಿಯಾಗ ಏನು ತುಂಬಬೇಕು? ಇಂಥ ಜ್ಞಾನವನ್ನು ತುಂಬ್ಕೋಬೇಕು. ನಾವೇನು ತುಂಬಾಕತ್ತೇವಿ?
ಕಸ.
ಇಕ್ಕಿದೇನಾತು ಅದನ್ನ ತಗೊಂಡು ನೀ ಏನ್ ಮಾಡವ? ಅವ್ರದ್ದು ಇವ್ರದ್ದು ತಗೊಂಡು ಏನು ಮಾಡೋದ್ರಿ? ಇದ್ರಾಗ ಸತ್ಯವ್ ನಾವು. ಯಾಕ ನಿನಗೆ ಸುದ್ದಿ ಗೊತ್ತತನ? ಪಾರಕ್ಕನ ಮಗ್ಗಲ ಸುದ್ದಿ ಗೊತ್ತತನ? ಹೋಗು. ಇವು ಅದಾವಲ್ಲ, ಇವು ನಾಲ್ಕು ಗಂಡ್ಮಕ್ಳು ನಾಲ್ಕು ಮಂದಿ ಕುಂತ್ರಿಲ್ರಿ, ಇವು ಚಾಲು ಮಾಡ್ತಾವ. ಅಯ್ಯೋ ಅಲ್ಲಿ ಒಂದು ವಿಮಾನ ಬಿದ್ದಿದ್ದು ಗೊತ್ತತೆ ನಿನಗ? ನೀ ವಿಮಾನ ಬಿದ್ದಿದ್ ನೋಡಿ, ರೈಲ್ ಬಿದ್ದಿದ್ ನೋಡ್ಬೇಕು ನೀನು, ಅಲ್ಲಿ ಭಾಳ ಮಂದಿ ಸತ್ತಿದ್ರು. ಅವ ಹೇಳ್ತಾನೆ ಅಷ್ಟು ಒಂದೊಂದು ಮಾತಾಡ್ತಾವ, ಉಪಯೋಗ ಇಲ್ಲದ್ವ. ಕಡಿ ಕಟ್ ತಿಂದು ಪಿಚಕ್ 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 ಉಗುಳಿ ಬಾಯಾಗಿನ ಲಾವಾರಸ, ಲಾಲಾರ ಯಾವ್ದ್ರಿ ಲಾವಾರಸ ಅನ್ನಾಗತ್ತೆ ನೋಡು, ಭೂಮಿಯಾಗಿರ್ತದ ಲಾಲಾರಸ ಕಳ್ಕೊಂಡು ಎಲ್ಲಾನು ಹೋಗತ್ತೆ. ಹೋಗಿ ಜನ್ಮ ಏನಾಕತ್ರಿ? ಹಾಳಾಗಿ ಹೋಗ್ತದೆ. ಅದಕ್ಕೆ ಶ್ರೇಷ್ಠ ಮಾನವ ಜನ್ಮ ಬಂದಾಗ ಪಾಪ ಯಾವುದು, ಪುಣ್ಯ ಯಾವುದನ್ನು ಚೆನ್ನಾಗಿ ಅರಿತುಕೊಂಡು ನಾವು ನೀವೆಲ್ಲರೂ ಬದುಕು ಸಾಗಿಸಿ ನಮ್ಮ ಬದುಕನ್ನು ಪಾವನ ಮಾಡಿಕೊಳ್ಳೋಣ. ಇಲ್ಲಿ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಬಳಗಕ್ಕೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ನನ್ನ ಎರಡು.